ಮುಂದಟ ಪೊಲೀಸ್ ಎಲ್ಲ ಕಳಿಸಿ ಇದನ್ನೆಲ್ಲ ಮಾಡಿ ರೆಡಿ ಮಾಡಿದೆ. ನೆನ್ನೆ ಬಂದೆ, ಬಂದ ತಕ್ಷಣ ಬಂದೆ, ಊರಿಗೆ ಬಂದೆ. ರಿಪೋರ್ಟ್ ಎಲ್ಲ ಬಂದಿದೆ. ಇನ್ನೊಂದು ರಿಪೋರ್ಟ್ ಬೇಕು, ಕಾಯ್ತಾ ಇದ್ದೀವಿ. ಅದು FSL ರಿಪೋರ್ಟ್ಗೆ ಹೋಗಿದೆ.
ನಮಗೆಲ್ಲ ತುಂಬಾ ಬೇಜಾರಾಗುತ್ತೆ ಸರ್, ಸಾರ್ ಬಂದಿಲ್ಲ ಅಂತ.
ಹೌದು, ಅದಕ್ಕೆ ತಾನು ಓಡ್ ಬಂದಿದ್ದು. ಈಗ ನಾನು ವೆಂಕಟೇಶ್ ಫೋನ್ ಮಾಡಿ, ನಮ್ಮ ಮುನ್ಸಾಮ್ ಫೋನ್ ಮಾಡಿ
ತುಂಬಾ ಬೇಜಾರಾಗುತ್ತೆ ಸರ್. ಯಾರು ಪರ್ಟಿಕ್ಯುಲರ್ ಯಾರು ಒಬ್ರು ಬಂದಿಲ್ಲ, ತುಂಬಾ ಬೇಜಾರಾಗುತ್ತೆ ಸರ್.
ಎಲ್ಲ ರೆಡಿ ಮಾಡಿದ್ನಪ್ಪ, ಎಲ್ಲ ರೆಡಿ ಮಾಡುತ್ತೆ, ಎಲ್ಲ ರೆಡಿ ಮಾಡಿ. ಆ ಮಕ್ಳು ನನ್ನ ಮಕ್ಕಳೇ ಅಲ್ವಾ, ಬೇರೆ ಮಕ್ಳ? ತಾಲೂಕು ಮಕ್ಳು ನನ್ನ ಮಕ್ಳು ತಾನೆ, ಬೇರೆ ಮಕ್ಳ? ಈಗ ದನ್ನೆ ಅದು ಡೆತ್ ನೋಟ್ ಸಿಕ್ಕಿದೆ, ಅವ್ರಿಗೆಲ್ಲ ಬರ್ದಿಟ್ಟವಳೆ. ನಾನು ಹೇಳಕ್ಕಾಗಲ್ಲ ಎಲ್ಲ ವಿಷಯಗಳು.
ಸರ್, ಅದು ನಮ್ಮದಲ್ಲ ಸರ್.
ಆ ರಿಪೋರ್ಟ್ ಹೋಗಿದೆ
ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ಳೋ ಮಕ್ಕಳೇ ಅಲ್ಲ ಸರ್ ಅವು. ಆತ್ಮಹತ್ಯೆ ಮಾಡ್ಕೊಳ್ಳೋಂತ ಮಕ್ಕಳೇ ಅಲ್ಲ ಅವು.
ಮಗು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಅದು ಡೆತ್ ನೋಟ ನಾವು ಕೊಟ್ಟಿಲ್ಲ.
ಆತ್ಮಹತ್ಯೆ ಮಾಡ್ಕೊಂಡೇ ಇಲ್ಲ ಅವರು, ಬೇಕು ಅಂತ ಮಾಡಿದ್ದಾರೆ ಸರ್.
ಇಲ್ಲ, ಅವ್ರು ನಾನು ಕೊಡ್ಬೇಕಾಗಿತ್ತು, ಇಲ್ಲ ಇವ್ರು ಕೊಡ್ಬೇಕಾಗಿತ್ತು. ಮನೆ ನುಗ್ಗಿ ದೌರ್ಜನ್ಯ ಮಾಡಿ ಬುಕ್ಕುಗಳು ತಗೊಂಡೋಗಿದ್ದಾರೆ. ಅದು ನಮ್ಮ ಡೆತ್ ಅದು ಡೆತ್ ಅಲ್ಲ ಅದು. ದಯವಿಟ್ಟು ನ್ಯಾಯ ಕೊಡಿಸಿ ಸ್ವಾಮಿ ನಮ್ಗೆ.
ಸರ್, ನಮ್ ಮುಂದೆ ಆಡ್ಕೊಂಡ್ ತಿರುಗೋ ಮಕ್ಕಳು ಸರ್ ಅವು.
ಸತ್ಯವಾಗಲು ಮಗುವನ್ನ ಕೊಲೆ ಮಾಡಿದ್ದಾರೆ, ರೇಪ್
ನನಗೂ ತುಂಬಾ ಅನ್ಯಾಯ ಆಯ್ತಮ್ಮ.
ಅವ್ರಿಗೆ ಆತ್ಮಹತ್ಯೆ ಅನ್ನೋ ಯೋಚನೆನೇ ಇಲ್ಲ ಸರ್ ಅವ್ರಿಗೆ.
ಮಾಡಿದ್ದಾರೆ. ದಯವಿಟ್ಟು ನೀವು ಹಂಗನ್ಬೇಡಿ, ನಮಗೆ ತುಂಬಾ ಹಿಂಸೆ ಆಗಿದೆ ಸರ್. ಮಕ್ಕಳಿಲ್ಲ ನನ್ಗೆ.
ಅವ್ರ ನಾವು ಆಸ್ಪತ್ರೆಯಲ್ಲಿ ಸರ್, ಅವಾಗ ಬಂದು ಎಲ್ಲ ತಗೊಂಡು
ಊರಿನ ಜನ ಮಕ್ಕಳಿಗೆ ಕೂಡ ರಕ್ಷಣೆ ಕೊಡಿ. ಇದನ್ನ ಕಾನೂನಿಗೆ ಒಳಪಡಿಸಿ.
ಏನೋ
ಸೂಸೈಡ್ ನೋಟ್ಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಂತೆ, ಬಲವಂತವಾಗಿ ಸೈನ್ ಹಾಕ್ಸ್ತಾರಂತೆ, ಇಲ್ಲಾಂದ್ರೆ ಒದ್ದೊಳಗೆ ಹೋಗ್ತಾರಂತೆ ಇವ್ರಿಗೆ.
ಹ್ಞೂ ಸರ್, ಸೈನ್ ಹಾಕ್ಸ್ಕೊಂಡು ಎತ್ಕೊಂಡು ಹೋಗ್ತಾರೆ. ಹಂಗ ಗಲಾಟೆ ಮಾಡಿದ್ದಾರೆ.
ಪೊಲೀಸ್ ಅವ್ರು ಹೇಳಿರೋದು, ಪೊಲೀಸ್ ಸ್ಟೇಟ್ಮೆಂಟ್ ಇದು.
ಮನೆ ಹತ್ರ ಬಂದು ಮಾದರಿಗಳು ವೈಟ್ ಪೇಪರ್ ಮೇಲೆ ಹಾಕೊಂಡು ಹೋಗಿದ್ದಾರೆ ಸರ್. ಇದು ದೌರ್ಜನ್ಯ ಮಾಡಿದ್ದಾರೆ, ನನ್ಗೂ ಭಯ
ಅವ್ರದ್ದು ಯಾರು ಕೂಡ ಇಬ್ರದ್ದು ಒಂದೇ ಸಲ
ಅಮ್ಮ
ಇಟ್ಟಿದ್ದಾರೆ.
ಎತ್ಕೊಂಡೋಗೋಣ ಅಂತ ಹೇಳಿದ್ದು ಸರ್ ನಾವು.
ಒಂದು ಯಾರು ಯಾರು ಯಾರಾದ್ರು ಕೃಷ್ಣಯ್ಯ
ಅವ್ರು ತುಂಬಾ ಅರ್ಜೆಂಟ್ ಮಾಡಿದ್ರು ಅವರು.
ಮೊದ್ಲಂಗಿಲ್ಲ
ಕೇಳೋ ಇಲ್ಲಿ. ಸ್ವಲ್ಪ ನಾನು ಯಳಚೇಪಲ್ಲಿ ನನ್ನ ಗ್ರಾಮಸ್ಥರು, ಕೇಳು ಕೇಳು ಕೇಳು.
ತುಂಬಾ ನೋವಾಗ್ತಾ ಇದೆ ಸರ್, ಅದು ಹಂಗ ಹೇಳೋದೇ ಅವ್ರು ತುಂಬಾ
ಯಳಚೇಪಲ್ಲಿ ನನ್ನ ಗ್ರಾಮಸ್ಥರು, ಆ ಮಗು ನಮ್ದು, ಮಕ್ಕಳು ನಮ್ಮವು.
ಹೌದು ಸರ್, ಹಾ ಹೌದು ಸರ್.
ನಾನು ಬೇರೆ ಅಲ್ಲ, ನಾನು ನಿಮ್ಮ MLA, ನಮ್ಮ ಮಕ್ಕಳು. ನನಗೆ ಎಷ್ಟು ಮಕ್ಳು, ನನಗೂ ಅಷ್ಟೇ ಮಕ್ಳಲ್ವಾ, ಸೇಮ್ ನನ್ನ ಎಷ್ಟು ಮಕ್ಳಲ್ಲ ಅವರು, ನನಗೂ ಅಷ್ಟು ನೋವಾಗಿದೆ. ದಯವಿಟ್ಟು ಈಗ ಬರ್ತಾ SP ಇಂದ ಮಾತಾಡ್ಕೊಂಡು 1 ಅವರಿಂದ ಬಂದೆ, ಏನಾಯ್ತು ಎತ್ತಾಯ್ತು ಎಲ್ಲ ಮಾತಾಡ. FSL report ಬರೋ ತನಕ, ಆ ರಿಪೋರ್ಟ್ ಬರೋ ತನಕ ಹಿಂಗ್ ನಿಮ್ಮೂರ್ ಮಕ್ಕಳು, ನನಗೆ ನನ್ನ ತಾಲೂಕು ಮಕ್ಕಳು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನನಗೂ ಮಕ್ಕಳವ್ರೆ, ನನಗೆ ತುಂಬಾ ನೋವಾಗಿದೆ. ನನಗೆ ಮುನ್ಸಾಮ್ರ ಫೋನ್ ಮಾಡಿದ ತಕ್ಷಣ, ವೆಂಕಟೇಶ್ ಫೋನ್ ಮಾಡಿದ ತಕ್ಷಣ ಪಟ್ಟಂತ SP phone ಮಾಡಿ ಡಾಗ್ಸ್ ಕಳಿಸಿ ಎಲ್ಲ ವ್ಯವಸ್ಥೆ ಮಾಡಿ, ಅದು ಎಕ್ಸ್ಪೋರ್ಟ್ ಜಿಲ್ಲೆದಲ್ಲಿ ಎಕ್ಸ್ಪೋರ್ಟ್ ಆಗಿರ್ತಕ್ಕಂಥ ಒಬ್ಬ ಇವ್ರ ಕೈಯಲ್ಲಿ ನಾನು ಪೋಸ್ಟ್ ಮಾರ್ಟಮ್ ಮಾಡಿ ರಿಪೋರ್ಟ್ ಬಂದಿದೆ. ಆ ರಿಪೋರ್ಟ್ ಬಂದು FSL report ಕಳಿಸಿದ್ವಿ. ಹೈದ್ರಾಬಾದ್ಗೆ ಹೋಗಿದ್ದಾರೆ. ಯಾರಿಗೂ ಆ ವ್ಯಕ್ತಿ ಮಾಡಲ್ಲ, ಯಾರೋ ಪೋಸ್ಟ್ ಮಾರ್ಟಮ್ ಮಾಡ ಅಂಥ ವ್ಯಕ್ತಿ ಕೈಲಿ ಮಾಡಿಸಿದ್ದೀನಿ. ಅದು ಹೈದ್ರಾಬಾದ್ಗೆ ಹೋಗಿದೆ, ರಿಪೋರ್ಟ್ಗೆ ಹೋಗಿದೆ. ಹೈದ್ರಾಬಾದ್ ರಿಪೋರ್ಟ್ ಬರ್ಬೇಕು ನನಗೆ. 3 ದಿವಸ ಒಳಗಡೆ ರಿಪೋರ್ಟ್ ಬರ್ತದೆ. ಇಂಚಿಂಚು ಯಾವುದೇ ಕಾರಣಕ್ಕೂ ತಪ್ಸ್ಕೊಳಕ್ಕಾಗಲ್ಲ. ಒಂದು ವೇಳೆ ನಮ್ಮ ಮಕ್ಕಳನ್ನ ಏನಾದರೂ ಅನ್ಯಾಯ ಮಾಡೋ ನನ್ನ ಮಗ ಎಲ್ಲಿದ್ರು ಕೂಡ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಬರ್ತೈತಲ್ಲ, ಅದು ಇತ್ಯರ್ಥ ಆಗೋ ತನಕ ನಾನು ಕೂಡ ಹೇಳ್ಬಾರ್ದು. ರಿಪೋರ್ಟ್ ಅಲ್ಲಿ ಏನಿದೆ ಅಂತ ನಾನು ಹೇಳ್ಬಾರ್ದು, ಅದು ವೈಲೆನ್ಸ್ ಆಗುತ್ತೆ. ರಿಪೋರ್ಟ್ ಬರೋಕ್ಕಿಂತ ಮುಂಚೆ ನಾನು ಹೇಳ್ಬಿಡ್ಬಾರ್ದು ಇದು ಸೂಸೈಡಾ ಇನ್ನೊಂದ ಅಂತ ನಾನು ಹೇಳ್ಬಾರ್ದು.
ಸರ್ ಹೌದು, ರಿಪೋರ್ಟ್ ಬರ್ತ ತಕ್ಷಣ ಅದು ಯಾಕೆ ಸರ್ ಸ್ಪ್ರೆಡ್ ಮಾಡ್ಬೇಕಾಯ್ತು?
ಮಾಡಬಾರ್ದು,
ಹಾ, ನೋಟಿಸ್ ಎಲ್ಲ ಯಾಕೆ ಸರ್ ನ್ಯೂಸ್ ಅಲ್ಲಿ ಮಾಡ್ಬೇಕಾಯ್ತು ನಮ್ಗೆ?
ಮಾಡಬಾರ್ದು. ಅದನ್ನೇ ಹೇಳ್ತಕ್ಕದ್ದು.
ಯಾಕೆ ಸರ್ ನಮ್ಗೆ ಅನ್ಯಾಯ ಮಾಡೋದು?
ಸೂಸೈಡ್ ಅಂತ ಯಾಕೆ ಬರ್ಬೇಕಾಗಿತ್ತು?
ಯಾರು ಏನ್ ಮಾಡಿದ್ರು?
ಇಲ್ಲ ಇಲ್ಲ, ಇರು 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 ಇರು.
ಸರ್, ಅಮ್ಮ ಸತ್ತೋಗ್ಬಿಟ್ಟಾರಂತ,
ನಾನು ಅದನ್ನೇ ಕೇಳಿದೆ ಇವಾಗ.
ಅಮ್ಮ
ಹೌದು,
ಈಗ ನಾನು ಬೆಳಗ್ಗೆಯಿಂದ SP ನ ಎಲ್ಲ ಮಾತಾಡ್ಕೊಂಡು ಇಲ್ಲಿ ಬಂದಿರೋದು.
ಸತ್ತೋಗ್ಬಿಟ್ಟಾರಂತ ನ್ಯೂಸ್ ಮಾಡೋದು.
ನಾನು ಸುಮ್ಮನೆ ಬಂದಿಲ್ಲ, ಅರ್ಥ ಆಯ್ತು ನಿನಗೆ? ಇಲ್ಲ ಧೈರ್ಯ ಹೇಳಕ್ ನಾನು ಬಂದಿಲ್ಲ. ಒಂದು 3-4 ದಿವಸ FSL report Hyderabad ಬಂದ ತಕ್ಷಣ ನಮ್ಗೆ ಗೊತ್ತಾಗ್ತದೆ ಇದು ಏನು ಯಾವ ಕಾರಣಕ್ಕೆ ಆಗಿದೆ ಅಂತ ಗೊತ್ತಾಗ್ತದೆ ನನಗೂ. ಯಾಕಂದ್ರೆ ನಿಮ್ಗೆ ಎಷ್ಟು ಅನುಮಾನ ಇದೆ, ನಮಗೂ ಅಷ್ಟು ಅನುಮಾನ ಇದೆ, ಅರ್ಥ ಆಯ್ತು ನಿನಗೆ? 14 ವರ್ಷದ ಮಕ್ಳು ಎತ್ಕೊಂಡು ಹಂಗೆ ಮಾಡ್ಕೊಳ್ಬೇಕು ಅಂದ್ರೆ this is not easy, ಅದು ಈಸಿ ಅಲ್ಲ. ಆದ್ರೂ ನಾನು ಹೇಳೋದಂತಂದ್ರೆ ದಯವಿಟ್ಟು ದಯವಿಟ್ಟು ಸ್ವಲ್ಪ ಅರ್ಥ ಮಾಡಿ.
13 ವರ್ಷ ಸರ್.
ಖಂಡಿತವಾಗ್ಲೂ ಪೊಲೀಸ್ ಇಲಾಖೆ ಮೇಲೆ ಒಂದು ನಂಬಿಕೆ ಇದೆ ನನಗೆ. ಅವ್ರೇನ್ ನಾವೇನ್ ಪೊಲೀಸ್ ಏನು ಗುಜರಾತಿಂದನೂ ತಮಿಳ್ನಾಡಿಂದ ಬಂದಿಲ್ಲ, ನಮ್ಮ ಮುಳಬಾಗಿಲು ಪೊಲೀಸೇ. ಆ ಪೊಲೀಸ್ ಮೇಲೆ ನಂಬಿಕೆ ಇದೆ, ಆ ಪೊಲೀಸ್ ನಮ್ಗೆ
ಸರ್ ಹೌದು, ಇನ್ನೊಂದು ವಿಷಯ ಸರ್. ಸರ್ ಇನ್ನೊಂದು ವಿಷಯ, ಮಕ್ಕಳು ಮಾತ್ರ ತೋರಿಸ್ತಾ ಇದಾರೆ. ಇರೋಣ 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 ಸರ್, ಇನ್ನೊಂದು ವಿಷಯ, ಮಕ್ಕಳ ವಿಷಯ ಮಾತ್ರ ತೋರಿಸ್ತಾ ಇದಾರೆ. ಅಲ್ಲಿ ಉಂಡಿಗೆಲ್ಲ ಹೊಡೆದು ಆ ಕಾಸೆಲ್ಲ ಎತ್ಕೋಗಿದಾರಲ್ಲ, ಅದ್ ಯಾಕೆ ಸರ್ ಸ್ಪ್ರೆಡ್ ಮಾಡ್ತಾ ಇಲ್ಲ? ಯಾಕೆ ಮಾಡ್ತಾ ಇಲ್ಲ?
ಮೀಡಿಯಲ್ಲಿ ಬಂದಿದೆಯಲ್ಲಪ್ಪ.
ಸರ್, ಚಪ್ಪಲಿಗೆ ಅಲ್ಲೆಲ್ಲ
ಯಾರು ಎಲ್ಲಿ ಬಂದಿದ್ಯಾ? ಬಂದೇ ಇಲ್ಲ, ಬಂದೇ ಇಲ್ಲ, ಅದು
ಹೊಡೆದಿರೋದ, ರಕ್ತ ಬಂದಿರೋದ, ಕರುಣಿಸ್ಕಿರೋದ, ಕಣ್ಣುಗಳೆಲ್ಲ ಆಚೆ ಬಂದ್ಬಿಟ್ಟಿದೆ ಸರ್.
ಬಂದೇ ಇಲ್ಲ. ಅದು
ರಕ್ತ ಹಂಗೆ ಗಡ್ಡೆಗಳು ಹಂಗೆ ಬಾಯಲ್ಲಿ ಎತ್ತಾಕಿದ್ದಾರೆ ಸರ್.
ಇದೆ
ಅದು ಆ ನ್ಯೂಸೇ ಭೇಟ್ ಆಗಿಲ್ಲ.
ರೇಪ್ ಮಾಡಿ ಅನ್ಯಾಯವಾಗಿ ಮಾಡಿದ್ದಾರೆ ಸರ್.
ಅದು ಉಂಡಿಗೆ ಹೊಡೆದಿರೋದು, ಅಮೌಂಟ್ ಎತ್ಕೋಗಿರೋದು ಸ್ಪ್ರೆಡ್ ಆಗಿಲ್ಲ ಅದು.
ಇಂಚಿಂಚು ರಿಪೋರ್ಟು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಇಂಚಿಂಚು ರಿಪೋರ್ಟ್ ಬರ್ತದೆ. ಅದಕ್ಕಿಂತ ಡೌಟ್ ಅಂದ್ರೆ ನಾವು ಬೇರೆ ರಿಪೋರ್ಟ್ ಕಳಿಸಿದ್ದೀವಿ.
ಸರ್, ರಿಪೋರ್ಟ್ ಬರ್ಬೋದು, ಬಟ್ ಪೊಲೀಸ್ ಅವರು ಬಲವಂತವಾಗಿ ಸೂಸೈಡ್ ನೋಟ್ಸ್ ಮೇಲೆ ಸರ್ ಕೈಯಲ್ಲಿ ಸಿಗ್ನೇಚರ್ ಹಾಕ್ಸಕ್ಕೆ, ಸಿಗ್ನೇಚರ್ ಹಾಕಿಲ್ಲ ಅಂದ್ರೆ ಬಂದು ಪೊಲೀಸ್ ಸ್ಟೇಷನ್
ಸರ್, ಜಾಮಿಟ್ರಿ ಬಾಕ್ಸ್ ಪೊಲೀಸರು ಹೆಂಗೆ ಸರ್ ಜೇಬಲ್ಲಿ? ಯಾವ ಅಧಿಕಾರ ಇದೆ ಅವ್ರಿಗೆ? ನನಗಂತಾನೆ ಸಬ್ ಇನ್ಸ್ಪೆಕ್ಟರ್ ಒದ್ದು ಆಚೆ ಹಾಕ್ತೀನಿ, ಒಳಗಡೆ ಹಾಕ್ತೀನಿ ಅಂತಾನೆ. ಸೈನ್ ಮಾಡ್ದೆ ಹೋದ್ರೆ
ನಮ್ಮ ಮಕ್ಕಳು ಕಳ್ಕೊಂಡಿದೀವಿ, ಅದಕ್ಕೆ ನ್ಯಾಯ ಸಿಗ್ಬೇಕು.
ನ್ಯಾಯ ಬೇಕು ಸರ್, ನ್ಯಾಯ ಬೇಕು.
ನ್ಯಾಯ ಬೇಕು.
ನ್ಯಾಯ ಸಿಗೋವರೆಗೂ ನಾವು
ದಯವಿಟ್ಟು.
ನಮಗೆ ಇಲ್ಲಿ ಮಕ್ಳಿಗೆ ರಕ್ಷಣೆ ಇರ್ಬೇಕು, ನ್ಯಾಯ ಇರ್ಲೇಬೇಕು.
ಹೆಣ್ಮಕ್ಳನ್ನ ಊರ್ ದಾಟಿ ಕಳ್ಸಲ್ಲ, ಸ್ಕೂಲ್ಗೂ ಕಳ್ಸಲ್ಲ.
ನ್ಯಾಯ ಎಲ್ಲ ಇಲ್ಲ ಅಂದ್ರೆ ಒಂದು ಮಗು ಕೂಡ ಶಾಲೆ ಇರಲ್ಲ.
ಒಂದ್ ಮಗುನು ಓದ್ಸಲ್ಲ, ಒಂದ್ ಮಗುನು ಓದ್ಸಲ್ಲ.
ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಪೊಲೀಸರ ಹತ್ರ ಬಂದು ಸ್ಟೇಷನ್ ಹತ್ರ ನಾವು ಪೆಟ್ರೋಲ್ ಹಾಕಿ ಎಲ್ಲ ಊರವರೆಲ್ಲ ಸುತ್ತಿ ನಾವು ಸತ್ತೋಗ್ಬಿಡ್ತೀವಿ ಸರ್, ನ್ಯಾಯ ಕೊಟ್ಟಿಲ್ಲ ಅಂದ್ರೆ.
ನಾವು ಹೆಣ್ಮಕ್ಳನ್ನ ಓದ್ಸೋದೇ ಇಲ್ಲ.
ಯಾವ ಸ್ಕೂಲ್ಗೂ ನಾವು ಕಳ್ಸಲ್ಲ ಸರ್.
ನ್ಯಾಯ ಸಿಗೋವರೆಗೂ ಸ್ಕೂಲೇ ಬೇಡ ನಮ್ಮೂರಿಗೆ.
ಯಾವ ಸ್ಕೂಲ್ ಶಾಲೆಗೆ ಸರ್?
ನ್ಯಾಯ ಬೇಕು,
ಮುಳಬಾಗಲು ಚಂದ್ರಪಳ್ಳಿ
ಒಂದು ಮಗು ಬಂದಿಲ್ಲ ಸರ್ ಅಲ್ಲಿ ಪೂಜೆ ಮಾಡಕ್ಕೆ. ನಮ್ಗೆ ಗೊತ್ತಾಗ್ತಾ ಇದೆ ಸಮಾಜದಲ್ಲಿ ಏನಾಗಿದೆ ಅಂತ.
ನಮ್ಗೆ ಗೊತ್ತಾಗ್ತಾ ಇದೆ ಸಮಾಜದಲ್ಲಿ ಏನಾಗಿದೆ ಅಂತ.
ಎಲ್ಲೇ ಇರ್ಲಿ.
ಯಾವುದೇ ಕಾರಣಕ್ಕೂ ನಂದು ಮಗು ಅಂತ ಸ್ವಲ್ಪ ಇಂಟ್ರೆಸ್ಟ್ ತಗೊಳ್ಳಿ ಸರ್, ನಮ್ಮೂರ್ ಮಗು ಅಂತ.
ಯಾಕೆ ಹೊಡೆದಿತ್ತು, ಇಲ್ಲಿ ಯಾಕೆ ಹೊಡೆದಿತ್ತು, ಮತ್ತೆ ಕಣ್ಣು
ಮುರ್ದಿದ್ದು ಯಾಕೆ? ಕಣ್ಣು
ಸರ್, ಇದು ಇಡೀ ಸಮಾಜನೇ ತಲೆ ತಲೆ ತಗ್ಸೋ ವಿಷಯ ಸರ್. ಇದು ಎಳೆ ಮಕ್ಕಳು, 13 ವರ್ಷದ ಮಕ್ಕಳು ಗಾಂಧಿ ಜಯಂತಿ ಮುಗಿಸ್ಕೊಂಡು 2ನೇ ತಾರೀಕು, ಇವತ್ತಿಗೆ 5 ದಿನ ಆಗ್ತಿದೆ. ಇನ್ನೂ ಪೊಲೀಸರು ನಮಗೆ ಸೂಕ್ತ ತನಿಖೆ ಏನು ಮಾಡಿಲ್ಲ ಸರ್. ಪೊಲೀಸರ ಕಡೆಯಿಂದ ನಮ್ಗೆ ಏನು ಇನ್ಫಾರ್ಮೇಶನ್ ಬಂದಿಲ್ಲ ಸರ್. ಪೊಲೀಸರು ಏನು ಧೈರ್ಯನೇ ಕೊಡ್ತಿಲ್ಲ ಸರ್. ಎರಡು ಮಕ್ಕಳು ಸರ್ ಬಿದ್ದಿರೋದು ನಮ್ಮೂರಿಂದ ಸುಮಾರು ಅಂದ್ರೆ
ಶಾಲಾ ಸಮವಸ್ತ್ರದಲ್ಲೇ ಬಿದ್ದಿದೆ.
ನಮ್ಮ ಗಾಂಧೀಜಿ ಹುಟ್ಟಿದಿನ ನಮ್ಮ ಹೆಣ್ಮಕ್ಳಿಗೆ
ಒಂದು ನಿಮಿಷ, ಒಂದು ನಿಮಿಷ.